ಅಲ್ಲ ಕಂತಾಯಮ್ಮ, ಎಲ್ಲಾರೇ ಅವ್ರನ್ನೇ ಮನೆ ಬಿಟ್ಟು ಓಡಿಸ್ತಾನೆಯ, ನೀನು ಬಂದು ಕುಂತಿದೀಯಲ್ಲ ನೀನು, ನಿನಗೆ ಬುದ್ಧಿ ಇಲ್ವಾ ನಿನಗೆ? ನಿನ್ನ ಮನೆ ಅಲ್ವಾ, ನಿನ್ನ ಮನೆ ಅಲ್ವವ, ನಿನ್ನ ಗಂಡ ಕಟ್ಟಿರೋ ಮನೆ ತಾನದು? ಅವನು ಬಿಟ್ಬಿಟ್ಟು ನೀನು ಬಂದು ಇಲ್ಲಿ ಕಾಡಲ್ಲಿ ವನವಾಸ ತಕ್ಕದ. ಎಲ್ಲಾರೇ ಅವ್ರನ್ನ ಗಂಡು ಎಡ್ತಿನೂ ಓಡಿಸ್ತಾನೆ ಬಿಟ್ಟು ನೀನೊಳ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ. ನಾನು ನೋಡಿ ಕಲ್ತ್ಕೋ. ನನ್ನ ಸೊಸೆ ನಾನು ಕುಟ್ಟು ಅಂತಿತ್ತಿಲ್ಲ ಅಕ್ಕೆಯ ಹೋಗಿ ಇರೋಕ್ಕಾಗ್ದ ನನ್ನ ಮನೆ ಬಿಟ್ಬಿಟ್ಟು ಅಂದೆ. ಈಗ ಹೋಗಿ ಹೊಲ್ತಾವ ಕಟ್ಕೊಂಡಾರೆ ಗುಡ್ಸ್ಲ. ಇರಲಿ ಬಿಡು, ಇರಲಿ ಬಿಡವ್ವ. ಹಂಗೆ ನೀನು ಮಾಡ್ದಾನೆ ಬಿಟ್ಟು ಅವ್ರಿಗೆ ಎದ್ರುಕೊಂಡು ನೀನು ಮನೆ ಬಿಟ್ಟು ಬಂದಿದೀಯಲ್ಲ ಹೇಳು, ನೀನೆಂತ ದಡ್ಡಿ ನೀನು ಅಂತ ಸಾಟಿಗೂ ಗೊತ್ತಾಗಕ್ಕಿಲ್ವಾ ನಿನಗೆ ಹೆಂಗದ ಹಾಕ್ಬೇಕು ಅಂತ? ಅಯ್ಯೋ ಬಿಡಮ್ಮ, ಅವರೇ ಚೆನ್ನಾಗಿರ್ಲಂತೆ. ನಾನು ಯಾವ ಮಕ್ಳು ಎತ್ಕೊಂಡು ಯಾವ ಮನೆ ಬೆಳಕು ಮಾಡಬೇಕು? ಇರ್ಲಿ ಬಿಡು, ಅವರೇ ಚೆನ್ನಾಗಿ. ಅಲ್ಲ ಕನಕ, ನಾವು ಹೇಳಿ ತಪ್ಪು ಮಾಡ್ಬಿಟ್ವೇನೋ. ಅಯ್ಯೋ ಹೆಂಗೋ ನೀನು ಸುಳ್ಳನೆ ಸತ್ಯ ಅನ್ಕೊಂಡು ಹೆಂಗೋ ಜೀವನ ಮಾಡ್ಕೊಂಡು ಹೋಯ್ತಿದೆ. ಅಯ್ಯೋ ನಾನು ಅದನ್ನೇ ಹೇಳ್ಕೊಂಡು ನಮ್ಮ ಅವ್ವನಿಗೆ ಹತ್ತೆ ಬಿಟ್ಟೆ. ದೊಡ್ಡವ ನಾವು ಯಾಕಾರು ಹೋಗಿ ಹೇಳ್ದ್ವೋ ಪಾಪ, ಇವತ್ತು ಅವ್ರ ಮನೆ ಹಾಳು ಮಾಡ್ದಂಗೆ ಆಯ್ತಲ್ಲ, ಪಾಪ ಅಮ್ಮ ಮನೆ ಬಿಟ್ಟು ಹೋಗೋಳಲ್ಲ ಅನ್ಕೊಂಡು ಒಸಿ ಬೇಜಾರಾಗ್ಲಿಲ್ಲ ಕನಕ. ನೀನು ಕುಟ್ಟು ಮುಚ್ಕೊಂಡೇನು ನನಗೆ ಒಳ್ಳನೇ ಬಂದ್ಬಿಡ್ತು ನನಗೆ. ಹಾಳಾದ ಮುಂಡೆ ನನ್ನ ಬಾಯಿ ಸರಿಲ್ಲ, ಇರೋದು ಮಾತಾಡಿ ಮಾತಾಡಿ ಯಾಕೆ ಬೇಕು ನಮ್ಗೆ ಇವೆಲ್ಲವ, ಏನಾರು ಮಾಡ್ಕೊಳ್ಳಿ ಅನ್ಕೊಂಡು ಒಸಿ ಬೇಜಾರಾಗ್ಲಿಲ್ಲ ಕನಕ. ನಿಜಕ್ಕೂ ಸಖತ್ ಬೇಜಾರಾಗೋಯ್ತು. ಅಯ್ಯೋ ಯಾಕೆ ಬಿಡವ, ಅಯ್ಯೋ ಕಳಕ, ಇರೋದು ಮಾತಾಡಿದಿರ ನಿಲ್ದೋದು ಹೇಳಿದ್ದೀರಾ? ನಮ್ಮನೆ ಮಗ ನನ್ನ ಮಗ ಹಿಂಗೆ ಈ ಕೆಲಸ ಮಾಡ್ತಾನೆ, ಹಿಂಗನ್ನೇ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿದ್ದೀರ. ನಾನು ಕೊಡಬೇಡ ಅಂತಾರ ನಾನು ಒಂದು ಮಾತು ಹೇಳಿನಿವಲ್ಲ, ಅವಳಾರು ಹೇಳಿನಿವಲ್ಲ ಅವಳು. ಅಯ್ಯೋ ಹೇಳ್ತಾಳ ಅವಳು, ನೀನು ಅನ್ಕೊಂಡಷ್ಟು ಒಳ್ಳೆಯವಳಲ್ಲ ಕನಕ. ಹೇಳ್ಬೋದಾಗಿತ್ತಲ್ಲ ಅವಳೇ, ಗೊತ್ತಿಲ್ಲದೇ ಇದ್ದದ. ಅವೆಲ್ಲ ನಾಟಕಗಳು ಗೊತ್ತಿಲ್ಲ ಗಿತ್ತಿಲ್ಲ ಅಂದರೆ ನಂಬೇಡ ನೀನು, ಎಲ್ಲ ನಾಟಕಗಳೇ. ಯೋಗ್ಯತೆಗಿಷ್ಟು ಬೆಂಕಿ ಅವ್ರನ್ನ. ಅಲ್ಲ ಪಾಪ ನಿನ್ನಂತ ಒಳ್ಳೆಯವಳನ್ನ ಈ ಥರ ಗೋಳಾಡ್ಸಿ ಇಟ್ಟಾರ್ಸಿ ಪಟಾಡಿಸ್ತಾರಲ್ಲ, ಯಾವ ಥರ ಸುಳ್ಳು ಹೇಳೋರು ನೋಡಕ. ಮಾತಾತ್ರ ಸಾಕು ನನ್ನ ಮಗ ನನ್ನ ಮಗ ನನ್ನ ಮಗ ಅಂತ ಹೊಗಳ್ತಿದ್ದಲ್ಲ, ಇವತ್ತು ನಿನ್ನ ಮಗ ಈ ಮೋಸ ಮಾಡನಲ್ಲ ಸರಿಯಾ? ನೋಡ್ರವ ನೋಡಿ ನೀವೇ ಯಾವ ಥರ ಮಾಡ್ದ ಅಂದ್ಬಿಟ್ಟು ನನಗೆ ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ. ಅದಕ್ಕೆ ಇತ್ಕೊಳ್ಳಿ ಅವನೇ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು. ಇನ್ನು ಹೋಯ್ಕಿರಲ್ಲ ನೀನು ಉಂಕಿ ಹೊಸಿದಿ ಸೀರು. ಅಯ್ಯೋ ಇದೇ ನಿಮ್ಮ ಅಕ್ಕ ಹಿಂಗೆ ಹೇಳ್ಕೊಟ್ಟಾಳು, ಚಾಡಿ ಹೇಳ್ಕೊಡ್ತಾಳಲ್ಲ ಅಂತ ಅನ್ಕೋಬೇಡವ್ವ, ಸರಿಯಾ? ನೋಡು ಎಂಥವಳು ಇವಳು ಅಂತ ಏನೇನೋ ಅನ್ಕೊಳಕ್ಕೆ ಹೋಗ್ಬೇಡ ನೀನು, ಸರಿಯಾ? ನಾನು ಹೇಳೋದ ಸಟ್ಟಿಗೆ ಕೇಳು ನೀನು. ಬೇಡ ಕಣವ್ವ ಬೇಡ, ಯಾವುದೇ ಕಾರಣಕ್ಕೂ ನಾನು ಹೇಳ್ತೀನಿ ಕೇಳು ತಾಯಮ್ಮ, ಯಾವುದೇ ಕಾರಣಕ್ಕೂ ನೀನು ಬರಬೇಡ. ಬಂದು ಕಾಲು ಕಟ್ಟಲಿ ಅವರು, ಕಾಲು ಕಟ್ಟಗಂಟ್ಲುವೆ ನೀನು ಬರಬೇಡ ನೀನು. ಪಾಪ ನೀನು ನೋಡಿದ್ರು ಹೊಟ್ಟೆ ಉರಿತದೆ. ಕೈಲಿದ್ದಿದ್ದು ಬಾಯ್ಲಿದ್ದು 12 20 ಮಾಡಿಬಿಟ್ಟು ಇವತ್ತು ನಿನ್ನ ಹಿಂಗೆ ಕುಣ್ಸೋರಲ್ಲ ಸರಿಯಾ? ಸುಳ್ಳು ಹೇಳತ್ತದೇನಿತ್ತು ತಾಯಮ್ಮ, ಇರೋದು ಹೇಳ್ಬೇಕಾಗಿತ್ತು. ನೀನು ಬೀಗ್ತಿ ಬೋಕ್ಳೋಳು, ಅವಳು ಹೇಳಕ್ಕಾಯ್ತಿತ್ತಿಲ್ವಾ? ನೋಡ್ರದ್ಕೆ ಇದು ಬೇರೆದಾಗಿದ, ನೀನು ಬೇರೆಳಾಗಿದ ನೋಡ್ರದ್ಕೆ ಹಿಂಗೆ ವಾಚು ಬಟ್ಟೆ ಉಂಗುರ ತರಕ್ಕೆ ಕಾಸಿಲ್ದನೆ ಪರ್ದಾಡ್ತಿದ್ದೆ, ಹಿಂಗೆ ಕೊಟ್ಟ ಸೋಮಶೇಖರ ಅಂತ ಹೇಳೋಳು, ಅದು ಆಯ್ತಿತ್ತಿಲ್ವಾ? ಮದುವೆ ಆದ್ಮೇಲೆ ಹೇಳೋ ಪುಣ್ಯಕ್ಕಿತ್ತಿ ಏನಿನ ತಾಲಿ ಕಿತ್ಕೊಂಡು ಓಡಿಸ್ಬಿಡ್ತಿದ್ದಾನೆ ಸೊಸೆಯ. ನೋಡು ಯಾವ್ಯಾವ ಥರದಲ್ಲಿ ಮೊಳ್ಳಾಟ ಕಲ್ತವ್ರೆ ಅಂದ್ಬಿಟ್ಟು ಭಾಳ ಮನೆ ಹಾಳು ಬುದ್ಧಿ ಕಲ್ತವ್ರೆ ಕಣ್ ಮಗ.
ಭಾಳ ಮನೆ ಹಾಳು ಬುದ್ಧಿ ಕಲ್ತವ್ರೆ, ಭಾಳ ಹುಷಾರಾಗಿರು. ನೀನು ಬೀಗ್ತೀನಿ ಹೇಳ್ಬೋದಾಗಿತ್ತಲ್ಲ, ಬೇಡ ಕಣವ ನಿನ್ ಶ್ವಾಸೇನೆ ಹೇಳ್ಬೋದಾಗಿತ್ತಲ್ಲ. ಅವಳು ಬೇಡ, ನಿನ್ನ ಮಗ, ನೀನು ಹೋಟೆಲ್ ಹುಟ್ಟು ಮಗನಾರೇ ಹೇಳ್ಬೋದಾಗಿತ್ತು ಅಲ್ವಾ? ಅವ್ವ ಹಿಂಗೆ ದುಡ್ಡಿಲ್ದ ಅವತ್ತಿಗೆ ಮದುವೆ ಮಾಡೋಕ್ಕಿಲ್ಲ ಅಂತಿದ್ರು, ಅದಕ್ಕೆ ದುಡ್ಡು ಕೊಟ್ಟೆ ಕಣವ ನಾನು ಅಂತ ಹೇಳ್ಬೇಕಾಗಿತ್ತಾನೆ. ಒಂದು ಮಾತು ಹೇಳ್ದಾನೆ ಅವನು, ಅದು ಹೆಂಗಿದ್ದ ಹೆಂಗಿದ್ನವ್ವ? ನಾವೇ ಭಾಳ ತಪ್ಪು ತಿಳ್ಕೊಬಿಟ್ಟಿದೆ ಅವನ್ನ, ಈಗ ಅರ್ಥ ಆಯ್ತದೆ. ನನ್ನ ಮಗ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ, ನಾನು ಹೇಳ್ದಂಗೆ ಕೇಳ್ತಾನೆ ಅಂತ ಭಾಳ ಮನ್ಸಲ್ಲಿ ನಾನು ಆಸೆ ಇಟ್ಕೊಂಡಿದ್ದೆ ಕನಕ. ಇವತ್ತು ಎಲ್ಲ ನಿರಾಸೆ ಆಗೋಯ್ತು. ಅಯ್ಯೋ ದಡ್ಡಿ, ನಾನು ಅವತ್ತೇ ಹೇಳಕ್ಕೆ ಅಂತ ಬಂದೆವ್ವ, ನಿಮ್ಮ ಮನೆ ನೀನೇ ಸರಿ ಮಾತಾಡ್ಸ್ತಿಲ್ಲ, ನನಗೆ ಬೇಜಾರಾಗೋಯ್ತು. ಅಯ್ಯೋ ಬಿಡು ನಮಗೇನು ಅಂತ ಅಂದ್ರೂ ಆಮೇಲಿಂದ ನಾನು ನಮ್ಮ ದೊಡ್ಡವನ ಕೈಲಿ ಹೇಳ್ಕೊಂಡು ಹತ್ಬಿಟ್ಟೆ. ಅಯ್ಯೋ ನೋಡ್ ದೊಡವ, ಪಾಪ ಅಕ್ಕನಿಗೆ ಅಷ್ಟು ಅನ್ಯಾಯ ಮೋಸ ಮಾಡ್ಬಿಟ್ರಲ್ಲ ಅನ್ಕೊಂಡು ಹತ್ಬಿಟ್ಟೆ ಕನಕ. ನೀನು ನಂಬಕ್ಕಿಲ್ಲ, ಇವಳೆ ಕತ್ತಳು ಅಂತ ಅನ್ಕೊಂಡಿಯೇನೋ ನೀನು, ಅಳನೇ ಬತ್ತು ಕನಕ. ಆಗ ನಮ್ಮ ದೊಡ್ಡವನೇ ಸಮಾಧಾನ ಮಾಡ್ತು. ಅಯ್ಯೋ ಸುಮ್ಕಿರವ, ಇನ್ನೇನು ಮಾಡಿಯೇ ಇನ್ನೇನು ಮಾಡಿ ಸುಮ್ಕಿರೋ ಅಂದ್ಬಿಟ್ಟು ಸಮಾಧಾನ ಮಾಡ್ತು ಕನಕ. ನಿಜಕ್ಕೂ ಹಂಗೆ. ಅಯ್ಯೋ ಪಾಪ ನಿನ್ನ ಮಗನಿಗೆ ಜ್ಞಾನ ಬೇಡವಾ, ಜ್ಞಾನ ಬೇಡವಾ, ನಮ್ಮ ಅವ್ವ ಕಷ್ಟಪಟ್ಟು ಸಾಕೋಳೆ ಸಲ್ವಳೆ ಅನ್ನೋದು ಬಿಟ್ಟು ಈ ಥರ ಮಾಡಿದ್ನಲ್ಲ ಇವನು. ಸರಿಯಾಕ ಅಲ್ಲ ಕನಕ, ನಾಳೆ ದಿವಸ ನಮ್ಮ ಮಗುನ ಗೊತ್ತಾದ್ರೆ ಏನಂದಳು ಏನು ಅನ್ನೋದನ್ನ ಪತ್ತೆ ಮಾಡ್ಕೊಳ್ದಾನೆ ಅವನು ಈ ಕೆಲಸ ಮಾಡ್ಬಿಟ್ನಲ್ಲ. ಇರ್ಲಿ ಹೋಗಕ್ಕ, ಈಗ ನನ್ನ ಮಗ ಹಾಳಾಲಿ ಅಂದ್ರೆ ನಾನು ನೆಕ್ಕಿಲ್ಲ, ಅವನು ಅನ್ಲಿ, ಅವನ ಮನ್ಸಲ್ಲಿ ಏನು ವಿಷಯ ತುಂಬ್ಕೊಂಡಿದ್ದಾನೆ ಅದು ನನಗೆ ಗೊತ್ತಿಲ್ಲ. ಹಾಳಾಲಿ ಅಂತ ನೆಕ್ಕಿಲ್ಲ ನಾನು, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ ಕಣವ, ನಾನು ಬೇಡ ಅನ್ನಕ್ಕಿಲ್ಲ. ಒಟ್ಟಿನಲ್ಲಿ ಯಾರು ನಂಬೇಡ್ದು ಅನ್ನೋದನ್ನ ನನಗೆ ಮಂದಟ್ ಮಾಡಿಕೊಟ್ಟೆ. ಇರಲಿ, ಒಂದ್ಸಲ ಮಡಗಿರ್ತೀನಿ, ಒಂದ್ಸಲ ಮಡಗಿರ್ತೀನಿ ಕನಕ, ಇನ್ನಾನು ಒಯ್ಕಿರಕಂದ್ಬಿಡು. ಅಯ್ಯೋ ಅಲ್ಲ ಕಂತಾಯಿ, ಎಲ್ಲಾರೇ ನಿನ್ನ ಮಗನು ನಿನ್ನ ಸೊಸೆನೂ ಓಡಿಸ್ತಾನೆ ಬಿಟ್ಟು ಇದೇನಿದ್ದು? ಅಯ್ಯೇ ಸರಿ ಬಿಡು. ಅಲ್ಲ ನೀನು ಯಾಕ್ದಕ್ಕಿಯೇ ಓಡ್ಸೋ ಅವ್ರನ್ನೇ ಮನೆಯಿಂದ ಹಚ್ಕೆ, ಇದೊಳೆ ಸರಿ ಆಯ್ತು ಕಣ. ಅಲ್ಲ ಅವ್ರಿಗೆ ಎದ್ರಕೊಂಡು ನೀನು ಕೂತ್ಕೊಂಡಾರವ್ವ. ಅಯ್ಯೋ ತಾಯಮ್ಮ ಹೋಗು, ನೀನು ಬುದ್ಧಿ ಇಲ್ಲ ಕಣ, ಓಡಿಸ್ತಾನೆ ಬಿಟ್ಟು. ಅಲ್ಲ ಹೊಲ್ತಾಗ ಬಂದು ಕುಂತಿದೀಯಲ್ಲ, ಅವಳನ್ನ ನೀನು ತಂದಿದೀಯೋ ನಿನ್ನ ಅವಳೇ ತಂದಿದ್ದಾಳು? ಓ ಸಾಧನ ನೋಡ್ಕೊಂಡ್ರೆ ಇನ್ನು ತಲೆ ಕತ್ತಿ ಹುಚ್ಚ ಹೋಯ್ತಾರೆ ಕಂಡಿದೀಯ. ಹೋಗ ಗುರ್ಸಟಿ, ನೀನು ಕಟ್ಟಿರೋ ಮನೆ ಅಲ್ಲ ನನ್ನ ಗಂಡ ಕಟ್ಟಿರೋ ಮನೆ, ನೀನೇನು ಹೇಳಿಯೇ ಅಂದ್ಬಿಟ್ಟು ಎಲ್ದಿ ಬಿಸಾಕೋಗು. ಏನು ಯಾರು ಅದೇ ಮುಳೆ ಮುರಿದು ಕಟ್ಟಿತ್ತಿಲ್ಲ ನಿನ್ನ ಮಗ ಕತೆ. ಅದು ಬಿಟ್ಟು ನೀನು ಬಂದಿದ್ದೀಯಲ್ಲವ. ಅಯ್ಯೋ ಅಮ್ಮ, ಅವರೇ ಚೆನ್ನಾಗಿರ್ಲಿ, ನಾನು ಯಾವತ್ತೂ ನನ್ನ ಮಗ ಹಾಳಾಗಲಿ ನನ್ನ ಸೊಸೆ ಹಾಳಾಗ್ಲಿ ಅನ್ನಕ್ಕಿಲ್ಲ, ಅವರೇ ಚೆನ್ನಾಗಿರ್ಲಿ. ಏನಪ್ಪ ಅಂದರೆ ನನ್ನ ಮನ್ಸಲ್ಲಿ ಭಾಳ ನೋವು ಮಾಡ್ಬಿಟ್ಟಾನೆ, ನನಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣಮ್ಮ ನನಗಂತೂ. ಹಂಗಲ್ಲ ಕಣವ್ವ, ನೀನು ಬಂದು ಇಲ್ಲಿ ವನವಾಸತ್ತ ಅಂತ ಹಣೆ ಬರ ಏನು ಬಂದಿದ್ದದು? ಇನ್ನೇನು ಅವನಂತ ನೆತ್ತದ ಮೇಲೆ ಅನ್ಭವಿಸ್ಲೇಬೇಕು, ಹಣೆ ಬರುವ ವನವಾಸತ್ನೇ ಬೇಕು. ಅಲ್ಲ ನನಗೆ ಅನ್ಯಾಯ ಮೋಸ ಮಾಡಿದ್ನಲ್ಲ, ಕೂಲಿ ಮಾಡಿ ಕಾಸು ತಂದು ಕೊಟ್ಟಿನಿ ಕಣಮ್ಮ ನಾನು. ಕೂಲಿ ಮಾಡಿ ನನ್ನ ಮಗ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಕಾಸು ತಂದು ಕೊಟ್ಟಿದ್ದೆ, ಬಡಿಕತ್ತಿದ್ದ ನಾನು ಹತ್ತು ಕತ್ತತ್ತು ಜೋಡ್ಸ್ಕೊಳ್ಳೋದು ಅಂದ್ಬಿಟ್ಟು ಎಲ್ಲ ತಂದು ತಂದು ಕೊಡ್ತಿದ್ದೆ ಕಣಮ್ಮ. ಬದುಕದ ಬಾಳದ ಅನ್ನೋದು ನನಗೂ ಆಟ ಚಲಾದೆ. ಇವನು ಬೇಕಾ ಬಿಟ್ಟಿಯಾಗಿ ತಗೊಂಡೋಗಿ ಕೊಡೋದಂದ್ರೆ ಅವ್ವ ನೀನು ಕಲ್ಲೊತ್ತಿ ಮಣ್ಣೊತ್ತಿ ಯಾವ ಥರ ವನವಾಸತ್ತೆ ಅನ್ನೋದು ನಮಗೆ ಗೊತ್ತು ಕಣವ್ವ. ಯಾರು ಏನು ಹೇಳ್ಬೇಕಾಗಿಲ್ಲ, ಎಲ್ಲ ಗೊತ್ತು ನನಗೆ. ಈ ಕಣ್ಣಾರ ನೋಡಿ ನೀ ನನ್ನ ಕಣ್ಣಲ್ಲಿ.
ಈಗ ಯಾರವ್ವ, ಯಾರು ನೆನ್ಸ್ಕೊತ ಇರಾರು ಹೇಳ್ತೀಯಲ್ಲ ನೀನು? ಯಾರು ನೆನ್ಸ್ಕೊತ ಇದ್ದಾರು ಹೇಳು? ನೆನ್ಸ್ಕೊತ ಕೂತಿದ್ದಾರ ಅದನ್ನ? ಅಯ್ಯೋ ಹೋಗವ, ಬುದ್ಧಿ ಇಲ್ಲ ಕಣ ನಿನಗೆ. ಅವತ್ತು ಕಲ್ಲು ಮಣ್ಣು ಒತ್ತಿ ಸಾಕಳೆ ಸಲುವಳೆ ಅನ್ನೋದು ನಿನ್ನ ಮಗನಲ್ಲಿಲ್ಲ ಅಂದ್ಮೇಲೆ ನೀನು ಯಾಕೆ ತಲೆಗೆಡ್ಸ್ಕೊಂಡು ಹೋದ ನನ್ನ ಮಗ ನೀನು ಹೆಡ್ತಿ ಕರ್ಕೊಂಡು ಎಲ್ಲಾರ ಇರ್ಸ್ಕೊಂಡು ಆಸೋಲ ಅಂತ ಉಗ್ದಿ ಕಳ್ಸ್ ನಡಿ. ಅದು ಬಿಟ್ಬಿಟ್ಟು ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯವ್ವ? ಆವತ್ತಿನ ಕಾಲದಲ್ಲಿ ಪಾಪ ನಿನ್ ಗಂಡ ಬೀದಿಲೆಲ್ಲ ಎಲ್ದಾಡ್ಕೊ ಹೊಡಿತಿದ್ದ. ಅಂಥದ್ರಲ್ಲಿ ಎಲ್ಲ ಬಾಡ್ಸ್ಕೊಂಡ್ ಬಡ್ಸ್ಕೊಂಡು ನೀನು ಯಾಕಿದ್ದೆ? ಯಾಕವ್ವ ಇದ್ದೆ? ನಿನ್ನ ಮಗ ಹಿಂಗೆ ಮಾಡ್ಲಿ ಅಂತವ? ಹೋಗು ಹೋಗು, ಓಡ್ಸೋಗೋರ್ನ ಮನೆಯಿಂದ ಆಚೆಗೆ. ಇಲ್ಲಕದ್ ಬಿಡಮ್ಮ, ಇಲ್ಲಕದ್ ಬಿಡು. ಅವ್ನ ಎತ್ತಿರೋ ತಪ್ಪಿಗೆ ನಾನೇನು ಅನ್ವರ್ಸತ್ತೀನಿ ಹೊರ್ತು ನಾನಂತೂ ಯಾರೇ ಬಂದು ಹೇಳಿದ್ರುವೆ ನಾನು ಒಯ್ಕಿಲ್ಲ ಕಣಮ್ಮ. ನಾನು ಎಷ್ಟನ್ನೇ ಮೋಸ ಮಾಡಿದ್ರಮ್ಮ, ನನ್ನ ತಮ್ಮನ ಮಗಳು ಅನ್ಕೊಂಡು ಅವಳ ತಲೆ ಮ್ಯಾಗೆ ಹತ್ತಿ ಕುಣ್ಸ್ಕೊಂಡಿದ್ದೆ ಕಣಮ್ಮ. ಏನು ಬೇಕು ಲೋ ತಗೊಳ್ಳ ಮಗ, ಚೆನ್ನಾಗಿರ್ಲಿ, ಅದು ತಗೊಳ್ಳ ಇದು ತಗೊಳ್ಳ, ಆಡ್ಕೊಳ್ಳೋರ್ ಮುಂದ್ಗಡೆ ಚೆನ್ನಾಗಿರ್ಬೇಕು ಕಣ ನಾವು ಅಂತ ನಾನು ಅಷ್ಟೊಂದು ಬಗೆಯಿಂದ ಹೇಳ್ಕೊ ಬಂದ್ರು ನನ್ನ ಮಾತ ಕೇಳ್ದಾನೆ ಇವನು. ಈ ಥರ ಬುದ್ಧಿ ಕಲ್ತ್ನಲ್ಲ ಇವನು, ಸರಿಯಾ ಇವನು ಕಲ್ತಿರೋದು? ಹೋಗು, ಒಂದ್ ವರ್ಷ ನಾನೇ ಅವ್ರನ್ನಂತೂ ಅವ್ರ ಮಕ ನೋಡ್ಬೇಕಾ ಇನ್ನು? ಥೂ, ಅವ್ರ ಮಕಗಳು ನೋಡ್ಬೇಕವ. ನನಗೆ ಮೋಸ ಮಾಡಿದ್ನಲ್ಲಮ್ಮ ನನ್ನ ಮಗ. ಅವಳೇನೋ ನೆರ್ಮನೆಳಾಗಿದ್ಲು ಕಣಮ್ಮ, ಈ ನನ್ನ ಮಗನ ಗೊತ್ತಿತ್ತಿಲ್ವ ಅಮ್ಮ? ನಮ್ಮವ್ವ ಎಷ್ಟು ಕಷ್ಟಪಟ್ಟು ಸಾಕವಳೆ ಸಲ್ವಳೆ, ಅವಳು ಸುಳ್ಳು ಹೇಳ್ಬಾರ್ದು ಅನ್ನೋದು ಇತ್ತಿತ್ತಿಲ್ವಾ? ಹಾಂ, ನನಗೆ ಈ ಥರ ಮೋಸ ಮಾಡ್ಬಿಟ್ನಲ್ಲ. ಇರಲಿ ಹೋಗ, ಅವನೇ ಅವನೇ ಚೆನ್ನಾಗಿರ್ಲಿ ಹೋಗಿ, ನನ್ನಿಂದ ಯಾಕೆ ಅವನು ತೊಂದರೆ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.